ಹೆಚ್ಚಿನ ಬಿಡಪ್ಪ. ಹಗಲೋಗಿ ರಾತ್ರಿ ಮಾಡ್ತೀರಿ, ರಾತ್ರಿ ಹೋಗಿ ಹಗಲು ಮಾಡ್ತೀರಿ. ಎಂತ ಮಂತ್ರ ವಿದ್ಯೆ ಐತ್ರಿ ನಿಮ್ಮ ಹತ್ರ?
ಅಂತ ಮಾತ್ರ ವಿದ್ಯೆ ಏನಾಯ್ತಲ್ಲ ಕೊಡಿ, ಈ ನಾಟಕ ನಮ್ಮನ್ನ ಹಂಗ ಮಾಡ್ತೈತೆ ಅಂದೆ.
ಹಂಗೇಳಪ್ಪ, ಅದು ಹೆಂಗ ಮಾಡ್ತದ ಹಂಗಂಗ ಮಾಡ್ಸಂತೀವಿ ಅಂದಂಗ ಆಯ್ತಲ್ರಿ
ಮಾಡ್ಸೋಣ ಹಿಂಗಾಗ್ಯ ನಮ್ಮಪ್ಪ.
ರಾಯರ ಯಾಕಪ್ಪ, ಯಾಕೆ ಅವೆರಡು ಅಕ್ಷರ ನಿನ್ನ ಬಾಯಾಗ ವಜ್ಜಾತವನು?
ಅಲ್ಲ, ನಾನೇನ ಗೌರವ ಅಂತೇಳಿ ಅಂತ ಹೇಳ್ತೀವ್ರಿ.
ಏ, ನೀನು ಗೌರವ ಪ್ರತಿಷ್ಠೆ ಅಂತ ನನ್ನ ಹೆಸರನ್ನ ಅರ್ಥ ಮಾಡಕ್ ಹೋಗ್ಬೇಡಪ್ಪ. ಸ್ಪಷ್ಟವಾಗಿ ರಂಗರಾಯರ ಅಂತ ಕರಿ. ಯಾಕಂದ್ರ ಈ ಹೆಸರು ಪಡ್ಕೋಬೇಕಾದ್ರ ನಾವು ಕಂಡಂಗ ತಿಳ್ಕ್ಯಾಡಿವಪ್ಪ, ನಿನಗೆ ಗೊತ್ತದ.
ಏ ಆಯ್ತು ಬಿಡ್ರಿ, ಹಂಗಾರ ಹಂಗಾರ ಕರ್ತೀನಿ. ಅಲ್ರಿ ರಂಗರಾಯ, ಈಗ ನಿನ್ನ ಮಗಳು ನಾಟಕದಾಗ ಪಾಠ ಮಾಡ್ತಿದ್ರೆ ನೀವು ನಿದ್ದೆ ಮಾಡ್ಲಾರ್ದ ಏನ್ ಮಾಡ್ತೀರಿ?
ತಮ್ಮ, ನೀನು ಇಲ್ಲಿ ಬಾ. ಹೆಂಗಾರ ನಾಟಕದಾಗ ಪಾಠ ಮಾಡಿದ್ದೇನೆ?
ಏ ಇಲ್ಲಪ್ಪ.
ನಿನಗೆ ನಿಲಕದಲ್ಲ ಕೂಡ. ಯಾವ ಮಗಳ ಪಮ್ಮ ಬಾರ ಇಲ್ಲಿ ಬಾ.
ಹೋಗಪ್ಪ.
ಯಾವ ಮಗಳ ಪಮ್ಮ, ಇಟಕ ತೂತಿನಾಗ ಬಟ್ಟು,
ಎಲ್ಲಿ ಇಟ್ಕೊಳ್ಳಪ್ಪ?
ತೂತಿನಾಗ ಬಟ್ಟು.
ಯಾರ್ ಕಿವಿ ತುತ್ತ?
ಹಾ.
ಆಯ್ತಪ್ಪ, ಇಟ್ಕೊಂಡೆ.
ಯಪ್ಪ, ನನ್ನ ಮಗಳು ಕಷ್ಟಪಟ್ಟು ಬೆಳತನಕ ನಾಟಕ ಮಾಡಿದ್ರು ನಾವು ಅಷ್ಟೇ ಕಷ್ಟಪಟ್ಟು ಬೆಳತನಕ ನನ್ನ ಮಗಳನ್ನ ಕಾಯ್ಬೇಕಪ್ಪ.
ಹೌದು.
ಈ ಅಮೆಚೂರ್ ನಾಟಕದ ಒಂದು ನೋಡಿದ್ದಿಲ್ಲ ಕತಿ. ಅಬಾಬಾಬಾ ಪಾಠ ಮಾಡ್ದಂಗ ಹಂಗನಿರ್ಲಿ, ಒಂದ ಹಂಗಿರ್ತದ. ಅದ್ರ ಇಸ್ತ್ರಿ ಮಾಡಿದ್ರೇನೋ, ಕೈ ತುಂಬ ಉಂಗುರ ಇಟ್ಕೊಂಡ್ರೇನೋ, ಕೊಳ್ಳಾಗ ಸಾಕೈ ಸರ ಹಾಕೊಂಡ್ರೇನೋ, ಏನು ನೋಡ್ಬೇಕ ಅವ್ರದ್ದು ದಿಮಾಕು. ಸರ ಕೊಟ್ಟಂಗ ಮಾಡ್ತಾವ, ಮುಂಜಾನೆ ಅವ್ರ ಅಪ್ಪ ಬೈತಾನಂತ ಆಫೀಸ್ ಇಸ್ಕೊಂಡು ಹೋಗ್ಬಿಡ್ತಾವ. ಇಲ್ಲಿಗೆ ಬಂದು ನಿಂತೈತಿ ನಮ್ಮ ಅಮೆಚೂರ್ ನಾಟಕದ ಪರಿಸ್ಥಿತಿ. ಏನ ತಮ್ಮ, ನಾವು ಸರ್ವಿಸ್ ಕಂಪನಿಯಾಗ ಪಾಠ ಮಾಡೋ ಹೊತ್ತಿನಾಗ ಅದ್ರ ಅನುಭವನೇ ಬೇರೆ.
ಹಾ, ಅವಾಗ ನಿಮ್ಮ ಹೆಂಡತಿ ಪಾಠ ಮಾಡ್ತೀರಿ, ನೀವು ಆರಾಮಾಗಿ ಮನೆಯಾಗ ಮಲಿಕೆ ಮಾಡ, ಹೌದಲ್ರಿ?
ಹೌದು ಹೌದು.
ಹೌದೌದು ಅಂತಿಲ್ಲ ಅಯ್ಯಪ್ಪ ನೀನ. ಅಲ್ಲ, ನಾನು ಸಣ್ಣಕ್ಕಿದ್ದೆ, ಅಪ್ಪ ಅವು ಎಲ್ಲಿದ್ದಳ ಅಂತ ಕೇಳಿದ್ರು ನೀ ಏನಂದಿ ನನಗ? ಅಲ್ಲವ್ವ ತಂಗಿ, ನಿಮ್ಮ ಪಾಠ ಮಾಡ್ಬೇಕಾದ್ರ ನಾ ಕುಡ್ದು ಕುಡ್ದು ದಿನ ಮನ್ಯಾಗ ಮಕ್ಕೋತಿದ್ದೆ, ನಿಮ್ಮವ್ವ ನೋಡಿದ್ರ ನಾಟಕ ಪಾಠ ಮಾಡ್ತಿದ್ರು. ಆ ನಾಟಕ ಈಗ ಮುಗ್ಯಾಕ ಬಂದೈತಿ ಅನ್ನೋದ್ರಾಗ ಮುಂದ ಪೇಟಿಗೆ ಬಾರ್ಸೋ ಪೇಟಿ ಮಾಸ್ತರ್ಗಳು ಓಡ್ ಓಡ್ ಅಂತ
ತೆಗೆದ ಊರಾಗ ಮರಿ ತೆಗೆದ. ಅಲ್ಲ, ನಿನಗೆ ತೂತಿನ ಬಟ್ಟೆ ತೆಗೆ ಅಂತ ಯಾರು ಹೇಳಿದ್ದು? ಇಟ್ಕೊಳ್ಳಿ ನಮ್ಮನ್ನು ತೂತಿನ ಬಟ್ಟೆ.
ಈ ಹುಡುಗಿ ತೂತಿನಾಗ ಬಟ್ಟೆ ಇಟ್ಕೊಂಡು ಇಟ್ಕೊಂಡು ಇಷ್ಟು ಸರಿಗೆ ಅಂತ ಕಾಣಿಸ್ತದ.
ಯಪ್ಪ, ಆಕೆ ನನ್ನ ಮಗಳು, ನಾವ್ ಹೆಂಗ ಬೆಳೆಸ್ಬೇಕಂಬುದು ನನಗ್ ಗೊತ್ತದ. ನೀನೇನಾದ್ರೂ ಚಿಂತೆ ಮಾಡಕ್ ಹೋಗ್ಬೇಡ.
ಇಲ್ಲ, ನಾವೇನು ಸ್ವಲ್ಪ ಸಡ್ಲ ಸಿಗ್ತದಂತ ಬಂದೀವಿ.
ನಾಟಕ ಸಿಗಕ್ಕ ಜಾಗನಿಲ್ಲಪ್ಪ ದೂರಕ್ಕ.
ನೋಡಮ್ಮ ಅಪ್ಪ ಹೆಂಗದನ ಗದಗ ತಿರುಗಿ ತಿರುಗಿ ಹಿಂಗಾಗಿ.
ಆಯ್ತು,
ಅಪ್ಪ ತೆಗಿಲ ಬಟ್.
ತೆಗಿ ಮಾಡಿ ಅವ.
ಯಪ್ಪ, ನಾ ಈಗ ಎಲ್ಲಿದ್ದೀನಿ?
ಆಯ್ತು, ಇದೇನೋ ಇದು ಒಮ್ಮೆ ಲೋಕನೇ ಮರ್ತು ಬಿಟ್ಟೆ. ಇಲ್ಲೇ ನನ್ನ ಬಗಲಾಗ ನಿಂತಿದ್ದವ ಯಾವ.
ಹೌದಲ್ಲ ಅಪ್ಪ, ಮತ್ತೆ ಸುಟ್ಕೇಸ್ ಚೀಲ ಇವೆಲ್ಲ ಎಲ್ಲಿ ಬಿಟ್ಟು ಬಂದಿ?
ಆ.